Insight News14ಗೆ ಸ್ವಾಗತ.
ನಮಸ್ಕಾರ ವೀಕ್ಷಕರೇ, ಇದು Insight News14 ವಿಶೇಷ ಬುಲೆಟಿನ್. ಶಿವಮೊಗ್ಗದ ಗಮನಿಸಿ. ಹಸಿರ ಸಿರಿಯ ಶಿವಮೊಗ್ಗದ ಜನರೇ ಎಚ್ಚರ. ಮಲೆನಾಡಿನ ಹೆಬ್ಬಾಗಿಲಿಗೆ ಎದುರಾಗಿದೆ ದೊಡ್ಡ ಗಂಡಾಂತರ. ಹೌದು, ಇಷ್ಟು ದಿನ ಉದ್ಯಾನ ನಗರಿ ಬೆಂಗಳೂರಿನ ಗಾಳಿ ವಿಷವಾಗಿದೆ ಅಂತ ಹೆದರುತ್ತಿದ್ದವರಿಗೆ ಈಗ ದೊಡ್ಡ ಶಾಕ್ ಕಾದಿದೆ. ಯಾಕಂದ್ರೆ ಈಗ ಸಿಲಿಕಾನ್ ಸಿಟಿಗಿಂತಲೂ ಶಿವಮೊಗ್ಗದ ಆಕ್ಸಿಜನ್ ಅತಿ ಹೆಚ್ಚು ಡೇಂಜರ್ ಆಗಿದೆ. ಹೌದು ವೀಕ್ಷಕರೇ, ಕೇಳಲು ಆಶ್ಚರ್ಯವಾದ್ರೂ ಇದು ಕಹಿ ಸತ್ಯ. ಇತ್ತೀಚಿನ ವರದಿಗಳ ಪ್ರಕಾರ ಶಿವಮೊಗ್ಗದ ವಾಯು ಗುಣಮಟ್ಟ ಸೂಚ್ಯಂಕ ಅಂದ್ರೆ ಎಕ್ಯೂಐ ಕ್ವಾಲಿಟಿ ಇಂಡೆಕ್ಸ್ ಬೆಂಗಳೂರನ್ನು ಮೀರಿಸಿದೆ. ಉದ್ಯಾನ ನಗರಿಯ ಗಾಳಿಗಿಂತಲೂ ಮಲೆನಾಡಿನ ಗಾಳಿ ಈಗ ಹೆಚ್ಚು ಕಲುಷಿತಗೊಂಡಿದೆ ಅಂತ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಂಕಿಅಂಶಗಳೇ ಹೇಳ್ತಿವೆ. ಬೆಂಗಳೂರನ್ನು ಹಿಂದಿಕ್ಕಿದ ಶಿವಮೊಗ್ಗ. ರಾಜಧಾನಿಯಲ್ಲಿ ಮಾಲಿನ್ಯದ ಮಟ್ಟ 170ರಷ್ಟಿದ್ದರೆ ಶಿವಮೊಗ್ಗದಲ್ಲಿ ಅದು ಭೀತಿ ಹುಟ್ಟಿಸುವ 200ರ ಗಡಿ ದಾಟಿದೆ. ಈ ವಿಷಕಾರಿ ಗಾಳಿಯಿಂದಾಗಿ ಶಿವಮೊಗ್ಗದ ಜನರಲ್ಲಿ ಉಸಿರಾಟದ ಸಮಸ್ಯೆ, ಕಣ್ಣು ಉರಿ ಹಾಗೂ ಶ್ವಾಸಕೋಶದ ಕಾಯಿಲೆಗಳು ಹೆಚ್ಚಾಗುವ ಆತಂಕ ಶುರುವಾಗಿದೆ. ಅವಿರತವಾಗಿ ನಡೆಯುತ್ತಿರುವ ರಸ್ತೆ ಕಾಮಗಾರಿಗಳು, ಎಲ್ಲೆಂದರಲ್ಲಿ ಹರಡಿಕೊಂಡಿರೋ ಧೂಳು ಮತ್ತು ಹೆಚ್ಚುತ್ತಿರುವ ವಾಹನಗಳ ದಟ್ಟಣೆಯೇ ಈ ಪರಿಸ್ಥಿತಿಗೆ ಕಾರಣ ಎನ್ನಲಾಗ್ತಿದೆ.